ಎಲ್ರಿಗೂ ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಪ್ರಪಂಚದಲ್ಲಿ ಪ್ರಕೃತಿಯಲ್ಲಿ ಅನೇಕ ವಿಸ್ಮಯಕಾರಿ ವಿಷಯಗಳಿದೆ. ಅನೇಕ ಜೀವ ಜಂತುಗಳು ನಮಗೆ ತಿಳಿದೇ ಇರೋದಿಲ್ಲ. ಅಂತಹ ಎಲೆಮರೆ ಕಾಯಿಗಳ ಪರಿಚಯವನ್ನ, ಒಂದು ಆ ಥರದ ವಿಷಯವನ್ನ ಪರಿಚಯ ಮಾಡಿಕೊಳ್ಳುವಂತಹ ಕಾರ್ಯಕ್ರಮ ಇವತ್ತು SlenderLoris ಅಥವಾ ಕಾಡು ಪಾಪ. ಇದು ಈ ಕಾರ್ಯಕ್ರಮದ ವಿಶೇಷತೆ. ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀಮತಿ ಅನುಪಮಾ ಹೆಚ್ ಅವರು, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ತುಮಕೂರು ವಿಭಾಗ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
SlenderLoris, ಕಾಡು ಪಾಪ ಕೇಳಕ್ಕೆ ಏನೋ ವಿಭಿನ್ನವಾಗಿದೆ. ಸಾಕಷ್ಟು ಜನ ನಾವಿದನ್ನ ನೋಡೂ ಇರೋದಿಲ್ಲ, ಕೇಳೂ ಇರೋದಿಲ್ಲ. ಕಾಡು ಪಾಪ ಅಂದ್ರೆ ಏನು?
SlenderLoris ಇಲ್ಲ ಕನ್ನಡದಲ್ಲಿ ನಾವು ಕಾಡು ಪಾಪ ಅಂತ ಕರಿತೀವಿ. ಇದು ಪ್ರೈಮೇಟ್ ಆರ್ಡರ್ಗೆ ಬರೋಂಥ ಪ್ರಾಣಿ, ಸಸ್ತನಿ ವರ್ಗಕ್ಕೆ. ಇದರಲ್ಲಿ ನಮಗೆ ಮಂಗಗಳು, ಏಪ್ಸ್ ಮತ್ತು ಹ್ಯೂಮನ್ಸ್ ಕೂಡ ನಾವು ಪ್ರೈಮೇಟಲ್ಲಿ ಬರ್ತೀವಿ. SlenderLoris ಕೂಡ ಒಂದು ಪ್ರೈಮೇಟ್ ವರ್ಗಕ್ಕೆ ಬರುತ್ತೆ. ಬಟ್ ಇದು ನಿಶಾಚಾರಿ ಪ್ರಾಣಿಯಾಗಿರುತ್ತೆ. ರಾತ್ರಿ ಹೊತ್ತಲ್ಲಿ ಅದು ಚಟುವಟಿಕೆಯಿಂದ ಕೂಡಿರುತ್ತೆ ಮತ್ತು ದಿನದಲ್ಲಿ ಅದು ವಿಶ್ರಾಂತಿಯನ್ನು ಪಡೆದುಕೊಳ್ಳುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ ಅದರ ಬಾಡಿನ ಒಂದು ಬಾಲ್ ಥರ ಮಾಡಿಕೊಂಡು ಪೊದೆಗಳಲ್ಲಿ ಮತ್ತು ಈ ಎಲೆ ಮರೆಗಳಲ್ಲಿ ಅದು ವಿಶ್ರಾಂತಿಯನ್ನು ಪಡೆಯುತ್ತೆ. ಹಂಗಾಗಿ ನಾವು ಹಗಲೊತ್ತಲ್ಲಿ ಆ ಅನಿಮಲನ್ನು ಐಡೆಂಟಿಫೈ ಮಾಡೋದೇ ತುಂಬ ಕಷ್ಟಕರವಾಗಿರುತ್ತೆ. ಆಮೇಲೆ ಇದು ಟೆರಿಟೋರಿಯಲ್ ಅನಿಮಲ್, ಒಂದು ನಿರ್ದಿಷ್ಟವಾದಂಥ ಪ್ರದೇಶದಲ್ಲೇ ಇದು ವಾಸ ಮಾಡೋಂಥದ್ದು.
ಸೀಮಿತವಾಗಿರುತ್ತೆ.
ಆದರೆ ಟೆರಿಟೋರಿ ಬಂದು ಅರೌಂಡ್ ಒಂದು 2.5 ಹೆಕ್ಟೇರ್ ಅಷ್ಟು ಇರುತ್ತೆ. ತೂಕದಲ್ಲಿ ಈ ಮ್ಯಾಮಲಲ್ಲಿ ತುಂಬ ಚಿಕ್ಕದು, ನಮ್ಮ ದೇಶದಲ್ಲಿ ನಾವು ನೋಡೋಂಥದ್ದು ಅಂತ ಹೇಳಿದ್ರೆ ತುಂಬ ಚಿಕ್ಕ ಪ್ರಾಣಿ ಅಂದರೆ SlenderLoris. ಯಾಕೆಂದರೆ ಅದರ ವೇಟ್ ಬಂದು ನಿಮಗೆ ಗ್ರಾಮ್ಸಲ್ಲಿ ಇರುತ್ತೆ. ಅದರ ಮ್ಯಾಕ್ಸಿಮಮ್ ಗ್ರಾಮ್ ಇದುವರೆಗೂ ರೆಕಾರ್ಡ್ ಮಾಡಿರೋದು ಸಂಶೋಧನೆಯಿಂದ 294 ಗ್ರಾಮ್ಸ್ ಅಷ್ಟು ಇರುತ್ತೆ. ಕೆಜಿಲಿ ನಾವು ಮಾತಾಡಲ್ಲ, ಇದು ಗ್ರಾಮ್ಸ್ ಅಷ್ಟು ಅದರ ತೂಕ ಇರುತ್ತೆ. ಮತ್ತು ಬಾಲ ಇರಲ್ಲ ಇದಕ್ಕೆ. ಅದು ನೋಡೋದಕ್ಕೆ ಅದರ ಮುಖ ದುಂಡದಾಗಿರುತ್ತೆ ಮತ್ತು ಮುಖದ ಬಹುಭಾಗ ಎರಡು ವಿಶಾಲವಾದ ಕಣ್ಣುಗಳಿಂದ ಕೂಡಿರುತ್ತೆ.
ಓಕೆ.
ಮತ್ತು ಅದರ ಉದ್ದವಾದಂಥ ಮೂಗು, ಆಮೇಲೆ ಗಿಡ್ಡಾದಂಥ ಮೂತಿ, ಅದು ನೋಡೋದಕ್ಕೆ ಒಂದು ನವಜಾತ ಶಿಶು ಥರ ಕಾಣಿಸೋದ್ರಿಂದ ಇದಕ್ಕೆ ಕಾಡು ಪಾಪ ಅಂಥೇಳಿ ನಾವು ಕರಿತೀವಿ.
ಓಕೆ, ಅಂದ್ರೆ ನೋಡಕ್ಕೂ ಪಾಪ, ಬಿಹೇವಿಯರಲ್ಲೂ ಪಾಪ ಅಂತ ಹೇಳ್ತಿದ್ದೀರಾ.
ಬಿಹೇವಿಯರಲ್ಲೂ ಹೌದು ಹೌದು, ಭಾಳ ಮುಗ್ಧತೆ ಇರುವಂತಹ ಜೀವಿ ಇದು.
ಹಾಗೆ ಭಾರತದಲ್ಲಿ ಲಾರಿಸ್ ಬಗ್ಗೆ ನೀವು ಹೇಳ್ತಾ ಇದ್ರಿ, ಪ್ರೈಮೇಟ್ ಜಾತಿಗೆ ಸೇರಿದಂತಹ ಇದು ಅಂತ. ಭಾರತದಲ್ಲಿ ಬೇರೆ ಥರದ ಲಾರಿಸ್ ಇದೆಯಾ?
ನಮ್ಮ ಭಾರತದಲ್ಲಿ ಎರಡು ರೀತಿ ಲಾರಿಸ್ ಇದೆ. ಒಂದು SlenderLoris ನಮ್ಮ ದಕ್ಷಿಣ ಭಾರತದಲ್ಲಿ ಮತ್ತು ಶ್ರೀಲಂಕಾದಲ್ಲಿ ಸಿಗುವಂಥದ್ದು. ಮತ್ತು ಇನ್ನೊಂದು ಈಶಾನ್ಯ ರಾಜ್ಯಗಳಲ್ಲಿ ನಾರ್ತ್ ಈಸ್ಟರ್ನ್ ಸ್ಟೇಟ್ಸಲ್ಲಿ ಇರೋಂಥದ್ದು ಸ್ಲೋ ಲಾರಿಸ್.
ಓಕೆ.
ಅಲ್ಲಿ ಸ್ಲೋ ಲಾರಿಸನ್ನು ನಾವು ನೋಡ್ಬೋದು. ಬಟ್ ಇದು ಎರಡೂ ಒಂದೇ ಸ್ಪೀಸೀಸ್ ಅಂದರೆ ಜೀನಸ್ ಒಂದೇ ಇದ್ರೂ ಎರಡರ ಮಧ್ಯೆ ಸಾಕಷ್ಟು ವ್ಯತ್ಯಾಸ ಇದೆ ಆಕಾರದಲ್ಲಿ, ಅಂದರೆ ಗಾತ್ರದಲ್ಲಿ, ಮತ್ತು ಬಿಹೇವಿಯರ್ ಅಂತ ಬಂದಾಗ ಆಲ್ಮೋಸ್ಟ್ ಸಿಮಿಲರ್ ಬಿಹೇವಿಯರ್ ಇದೆ.
ಹ್ಮ್. ಹ್ಮ್.
ಆಮೇಲೆ ಈ ಸ್ಲೋ ಲಾರಿಸ್ದು ಒಂದು ಯೂನಿಕ್ ಅಂದರೆ ಎಲ್ಲ ಪ್ರೈಮೇಟಲ್ಲೂ ಒಂದು ಸ್ಲೋ ಲಾರೀಸಲ್ಲಿ ಇರುವಂಥ ಒಂದು ಯೂನಿಕ್ ಕ್ಯಾರೆಕ್ಟರ್ ಏನಂದರೆ ಅದು ವೆನಮಸ್ ಇರುತ್ತೆ.
ಓಹ್!
Slow Loris even ಯಾವ ಪ್ರೈಮೇಟು ವೆನಮಸ್ ಇರಲ್ಲ, ಬಟ್ ಸ್ಲೋ ಲಾರೀಸು ವೆನಮಸ್ ಇರುತ್ತೆ.
okay. ಹಾಂ. ಓಕೆ.
ಅದರ ಮುಂಗೈಯಲ್ಲಿ ಸ್ವೆಟ್ ಗ್ಲ್ಯಾಂಡ್ಸ್ಗಳು ಇರುತ್ತೆ. ಆ ಸ್ವೆಟ್ ಗ್ಲ್ಯಾಂಡ್ಸನ್ನ ಇದು ಲಿಕ್ ಮಾಡಿದಾಗ ಅದರ ಸಲೈವ ಜೊತೆ ಸೇರಿ ಅದು ಟಾಕ್ಸಿಕ್ ಆಗುತ್ತೆ.
ಓಕೆ.
ಅದರ ಬೈಟ್ ಎಷ್ಟು ಅಂದರೆ ವೆನಮಸ್ ಇರುತ್ತೆ ಅಂತ ಹೇಳಿದ್ರೆ ಈವನ್ ಮನುಷ್ಯರನ್ನು ಕೂಡ ಅದು ಸಾಯಿಸೋಂಥ ಅಷ್ಟು ಮಟ್ಟಿಗೆ ಅದು ಎಫೆಕ್ಟಿವ್ ಇರುತ್ತೆ, ವೆನಮ್ ಎಫೆಕ್ಟಿವ್ ಇರುತ್ತೆ.
ಓಹ್!
But ನಮ್ಮ ಸ್ಲೆಂಡರ್ ಲಾರೀಸಲ್ಲಿ ಆ ರೀತಿ ವೆನಮ್ ಇರೋದಿಲ್ಲ.
okay. ಹ್ಮ್. ಹ್ಮ್.
ಆಮೇಲೆ ಸ್ಲೆಂಡರ್ ಲಾರೀಸಲ್ಲಿ ಅದರ ಕಾಲುಗಳು ಕೈಗಳು ಉದ್ದ ಇರುತ್ತೆ, ಬಟ್ ಸ್ಲೋ ಲಾರೀಸಲ್ಲಿ ಅಷ್ಟು ಉದ್ದ ಇರಲ್ಲ, ಗಿಡ್ಡ ಇರುತ್ತೆ.
ಹ್ಮ್. ಓಕೆ.
ತೂಕಕ್ಕೆ ಬಂದಾಗ ನಮ್ಮ SlenderLoris ಬಂದು ಇತ್ತೀಚಿನ ಸಂಶೋಧನೆಯಲ್ಲಿ ಅದು ರೆಕಾರ್ಡ್ ಆಗಿರೋಂಥ ಹೈಯೆಸ್ಟ್ ವೇಟೇ ಅದು 295 grams, not kgs, ಗ್ರಾಮ್ಸಲ್ಲಿ ಇರೋಂಥದ್ದು.
wow! ಹಾಂ. ಹ್ಮ್.
ಬಟ್ ಸ್ಲೋ ಲಾರೀಸ್ ಅದು 1 to 2 kg ಆ ಇದರಲ್ಲಿ ಬರುತ್ತೆ. ಅದು ಬಿಟ್ಟರೆ ಬೇರೆ ಇನ್ನೇನು ಅಷ್ಟು ವ್ಯತ್ಯಾಸಗಳು ಇರಲ್ಲ. ಆಮೇಲೆ ಅದರದ್ದು ಮೂಮೆಂಟ್, ಅದು ಲಿಂಬ್ಸ್ ತುಂಬ ಚಿಕ್ಕದ್ರಿಂದ ಭಾಳ ಸ್ಲೋ ಮೂಮೆಂಟ್ ಇರುತ್ತೆ.
ಓಕೆ.
ಹಂಗಾಗಿ ಅದು ಸ್ಲೋ ಲಾರೀಸ್ ಅಂತೇಳಿ ನಾವು ಕರಿತೀವಿ.
ಹ್ಮ್.
ಸ್ಲೆಂಡರ್ ಲಾರೀಸ್ದು ಆರಿಜಿನ್ ಬಂದು ನಮ್ಮ ದಕ್ಷಿಣ ಭಾರತ ಮತ್ತು ಶ್ರೀಲಂಕಾ, ನಮ್ಮ Native species slender loris.
ಹ್ಮ್. Okay.
ಮತ್ತು ಈಗ ನಾವೆಲ್ಲ ತಿಳ್ಕೊಂಡಿರೋದೇನಂತ ಹೇಳಿದ್ರೆ Karnataka ದಲ್ಲಿರೋಂಥ ಅಂದರೆ ನಮ್ಮ ಕಾಣ ಸಿಗುವಂಥ ಎಲ್ಲ ಸ್ಲೆಂಡರ್ ಲಾರೀಸು ಒಂದೇ ಅಂತೇಳಿ.
ಒಂದೇ ತಳಿ ಅಥವಾ ಜಾತಿ.
ಹೌದು, ಬಟ್ ಆದರೆ ರೀಸೆಂಟ್ ಒಂದು ಸಂಶೋಧನೆಯ ಪ್ರಕಾರ ಎರಡು ಸಬ್ ಸ್ಪೀಸೀಸ್ ಉಪಜಾತಿಗಳನ್ನು ರೆಕಗ್ನೈಸ್ ಮಾಡಿದ್ದಾರೆ.
ಹಾಂ. ಐಡೆಂಟಿಫೈ ಮಾಡಿ. ಓಕೆ.
ಅದರಲ್ಲಿ ಒಂದು ಮಲಬಾರ್ SlenderLoris ಅಂತೇಳಿ, ಇನ್ನೊಂದು ಮೈಸೂರು SlenderLoris ಅಂತ ಹೇಳಿ.
ಹ್ಮ್.
ಈ ಮಲಬಾರ್ SlenderLoris ಬಂದು ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಇರುತ್ತೆ, ಎವರ್ಗ್ರೀನ್ ಫಾರೆಸ್ಟಲ್ಲಿ ಅದರ ವಾಸ ಆಗಿರುತ್ತೆ.
ಹ್ಮ್. ಓಕೆ. ಹ್ಮ್.
ಮತ್ತು ನಮ್ಮ ಮೈಸೂರು SlenderLoris ಬಂದು ಈಸ್ಟರ್ನ್ ಘಾಟ್ಸಲ್ಲಿ ಎಲ್ಲಿ ಡೆಸಿಡಿಯಸ್ Forest, ಕುರುಚಲು ಕಾಡು ಎಲ್ಲಿ ಸಿಗುತ್ತೋ ಅಲ್ಲಿ ಇದು ಮೈಸೂರು ಸ್ಲೆಂಡರ್ ಲಾರಿಸ್ದು ವಾಸಸ್ಥಾನ ಆಗಿರುತ್ತೆ.
ಹ್ಮ್. ಓಹ್!
ಅಂದರೆ ಎರಡು ಸ್ಪೀಸೀಸು ಅಂದರೆ ಸಬ್ ಸ್ಪೀಸೀಸು ನಮ್ಮ Karnataka ದಲ್ಲಿ ಇದೆ.
ಓಕೆ. ಅಂದರೆ 295 ಗ್ರಾಮ್ ಅಂದರೆ ಬಹುಶಃ ನಮ್ಮ ಫೋನ್ ಕೂಡ ಅಷ್ಟು ಈ ಇತ್ತೀಚಿನ ಬರೋ ತೂಕ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು.
ಹೌದು. ಹೌದು.
ಈಸ್ಟರ್ನ್ ಘಾಟ್ಸ್ ಅಂದರೆ ಮೈಸೂರು SlenderLoris ಬಗ್ಗೆ ಹೇಳೋದಾದರೆ ತುಮಕೂರು ಅಂದರೆ ನೀವಿರುವಂತಹ ವಿಭಾಗದಲ್ಲಿ ಸಾಕಷ್ಟು ನೋಡ್ಬೋದು, ಹಾಗೆ ಸಂಶೋಧನೆ ಕೂಡ ನಡೆದಿದೆ ಅಂತ ಹೇಳ್ತಿದ್ರಿ.
ಹ್ಞೂ.
ಇದರ ಸ್ವಭಾವ ಏನು, ಎಲ್ಲಿ ಕಂಡು ಬರುತ್ತೆ? ಅಂದರೆ ನಾಕ್ಟರ್ನಲ್ ನಿಶಾಚರಿ ಆದ್ರಿಂದ ಬರೀ ರಾತ್ರಿ ಕಾಣಿಸುತ್ತೆ, ಬೆಳಗ್ಗಿನ ಹಗಲ ಹೊತ್ತು ಕಾಣೋದಿಲ್ಲ. ಆದರೆ ಇದರ ಜೀವನ ಶೈಲಿ ಯಾವ ರೀತಿ ಇರುತ್ತೆ, ಏನು ತಿನ್ನತ್ತೆ, ಹಾಗೆ ಇದರ ಪ್ರೇ ಸ್ಪೀಶಿ ಯಾವುದು, ಇದು ಯಾವುದನ್ನ ಪ್ರಿಡೇಟ್ ಮಾಡುತ್ತೆ, ಇದರ ಬಗ್ಗೆ ಒಂದಿಷ್ಟು ಮಾಹಿತಿ.
ಓಕೆ, ಮೊದಲು ನಿಮಗೆ ನಾನು ಮಲಬಾರ್ ಸ್ಲೆಂಡರ್ ಲಾರೀಸ್ಗೂ ಮೈಸೂರು ಸ್ಲೆಂಡರ್ ಲಾರೀಸ್ಗೂ ಏನು ವ್ಯತ್ಯಾಸ ಅಂತ ಹೇಳ್ತೀನಿ. ಅದು ಮೈ ಬಣ್ಣ ಬಂದು ಮಲಬಾರ್ SlenderLoris ಸ್ವಲ್ಪ ರೆಡ್ಡಿಶ್ ಬ್ರೌನ್ ಇರುತ್ತೆ.
Okay.
But Mysuru slender loris greyish brown ಬರುತ್ತೆ.
ಓಕೆ.
ತೂಕದಲ್ಲಿ ಆವ್ರೇಜ್ ವೆಯ್ಟ್ ಬಂದು ಮಲಬಾರ್ ಸ್ಲೆಂಡರ್ ಲಾರೀಸ್ದು 180 ಗ್ರಾಮ್ಸ್ ಇರುತ್ತೆ.
ಓ, ಅದಕ್ಕಿಂತ ಚಿಕ್ಕದು.
ತುಂಬ ಚಿಕ್ಕದು. ಹೌದು, ಬಟ್ ಇದು ಆವ್ರೇಜ್ ವೆಯ್ಟ್ ಬಂದು ನಮಗೆ 290 ಗ್ರಾಮ್ಸ್ ಅಷ್ಟು ಸಿಗುತ್ತೆ. ಬಟ್ ಅದು ಬಿಟ್ಟರೆ ಬೇರೆ ಇನ್ನೆಲ್ಲ ಕ್ಯಾರೆಕ್ಟರ್ಸ್ ಸೇಮ್ ಇರುತ್ತೆ ಮೈಸೂರು ಸ್ಲೆಂಡರ್ ಲಾರೀಸಲ್ಲೂ ಮತ್ತು ಇದರಲ್ಲಿ. ಏನಂತಂದರೆ ಅದರ ವಾಸಸ್ಥಾನ ಅಷ್ಟೇ ಬೇರೆ ಬೇರೆ ಆಗಿರುತ್ತೆ. ಇದು ಎವರ್ಗ್ರೀನ್ ಫಾರೆಸ್ಟಲ್ಲಿ ವೆಸ್ಟರ್ನ್ ಘಾಟ್ಸಲ್ಲಿ ಸಿಗುತ್ತೆ, ಮತ್ತು ಮೈಸೂರು SlenderLoris ಬಂದು ಈಸ್ಟರ್ನ್ ಘಾಟ್ಸಲ್ಲಿ ಸಿಗೋಂಥದ್ದು.
ಕಾಣೋಗುತ್ತೆ.
ನಾನು ಆಗಲೇ ತಮಗೆ ಹೇಳಿದೆ ಇದು ನಿಶಾಚಾರಿ ಪ್ರಾಣಿ ಅಂತೇಳಿ. ಮತ್ತು ಇದು ಅದರ ಜೀವಿತಾವಧಿಯಲ್ಲೆಲ್ಲ ತುಂಬ ದಿನ ಮರಗಳಲ್ಲೇ ಅದು ವಾಸ ಮಾಡೋಂಥದ್ದು.
ಓಕೆ, ಆರ್ಬೋರಿಯಲ್, ಮರದ ಮೇಲ್ಗಡೆ.
ಹೌದು, ಆರ್ಬೋರಿಯಲ್, ಹೌದು, ಆರ್ಬೋರಿಯಲ್ ಆನಿಮಲ್.
ಓಕೆ
ತುಂಬ ರೇರಾಗಿ ಅದು ಏನು ನೆಲಕ್ಕೆ ಬರೋಂಥದ್ದು, ಗ್ರೌಂಡಿಗೆ ಬರೋಂಥದ್ದು. ಅದು ಯಾವಾಗ ಅಂತ ಹೇಳಿದ್ರೆ ಅಲ್ಲಿ ಕಂಟಿನ್ಯೂಸ್ ಕ್ಯಾನಪಿ ಇಲ್ಲ, ಕ್ಯಾನಪಿ ಇಲ್ಲದೆ ಇದ್ದಾಗ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಬೇಕು ಅನ್ನುವಾಗ, ಏಕೆಂದರೆ ಇದು ಈವನ್ ಮಂಗನ ಒಂದು ಆ ಗ್ರೂಪ್ಗೆ, ಪ್ರೈಮೇಟ್ ಗ್ರೂಪ್ಗೆ ಬಂದರೂ ಕೂಡ ಮಂಗನಲ್ಲಿ ಇರುವಂಥ ಒಂದು ಚಟುವಟಿಕೆ ಆಗಲಿ, ಇಲ್ಲ ಮರದಿಂದ ಮರಕ್ಕೆ ಜಿಗಿಯಂಥ ಕೆಪಾಸಿಟಿ ಅಷ್ಟು ಲಾರೀಸ್ಗೆ ಇರೋದಿಲ್ಲ.
ಓಕೆ. ಜಿಗಿಯುವಂಥದ್ದು ಇರಲ್ಲ,
ಹಂಗಾಗಿ ಅದು ಕಂಟಿನ್ಯೂಸ್ ಕ್ಯಾನಪಿ ಇಲ್ಲ ಅಂತ ಹೇಳಿದ್ರೆ ಗ್ರೌಂಡಿಗೆ ಬಂದೇ ಅದು ಮತ್ತೆ ಬೇರೆ ಕಡೆ ಹೋಗ್ಬೇಕಾಗತ್ತೆ.
ಮೇಲತ್ತದು.
ಆ ಗ್ರೌಂಡಿಗೆ ಬಂದಾಗ ಸುಮಾರು ಸರಿ ಅದು ರೋಡ್ ಕಿಲ್ಸ್ ಆಗ್ತಾ ಇರತ್ತೆ. ಅದು ಗ್ರೌಂಡಿಗೆ ಬರೋಂಥದ್ದೇ ಈಗ ಈ ಹಲ್ಲಿಗಳು, ಈ ಥರ ಕೀಟಗಳು, ಇದನ್ನು ಹಿಡಿಯೋದಕ್ಕೋಸ್ಕರ ರಾತ್ರಿ ವೇಳೆಯಲ್ಲಿ ಅದು ಬರೋಂಥದ್ದು. ಆ ಟೈಮಲ್ಲಿ ರೋಡ್ ಕಿಲ್ಸ್ಗಳು ನಾವು ಸಾಕಷ್ಟು ಅಬ್ಸರ್ವ್ ಮಾಡಿದ್ದೀವಿ. ಇನ್ನು ಆಹಾರ ಪದ್ಧತಿ ಅಂತ ಬಂದರೆ ಅದರದ್ದು 65% ಡಯಟ್ ಬಂದು ಇನ್ಸೆಕ್ಟ್ಸ್ ಎಲ್ಲ ಇದು ಜಿರಳೆ ಮತ್ತು ಈ ಜೀರುಂಡೆ, ಮಿಡತೆಗಳು, ಹಲ್ಲಿ, ಇದು ಇನ್ಸೆಕ್ಟಿವೋರಸ್ ಅನಿಮಲ್ ಇರುತ್ತೆ ಅದು.
ಓಕೆ. ಹ್ಮ್ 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 ಅನಿಮಲ್. ಓಕೆ.
ಬಟ್ ಇನ್ಸೆಕ್ಟಿವೋರಸ್ ಜೊತೆಗೆ ಅದು ಎಲೆಗಳು, ಹಣ್ಣುಗಳು, ಕಾಯಿಗಳನ್ನು ಕೂಡ ತಿನ್ನುತ್ತೆ.
ಓಕೆ.
ಇದು ಅದರ ಒಂದು ಆಹಾರ ಕ್ರಮ.
ಬಹುಶಃ ಇದರಿಂದನೇ ಅದನ್ನ ಫಾರ್ಮರ್ಸ್ ಫ್ರೆಂಡ್ ಅಂತ ಹೇಳೋದು ಅನ್ಸುತ್ತೆ.
ಹೌದು, ಏಕೆಂದರೆ ಇದು ಪೆಸ್ಟ್ ಕಂಟ್ರೋಲ್ ಮಾಡೋದ್ರಲ್ಲಿ ಮತ್ತು ಇನ್ಸೆಕ್ಟ್ ಕಂಟ್ರೋಲ್ ಮಾಡೋದ್ರಲ್ಲಿ ಬಹಳ ಸಹಾಯಕಾರಿಯಾಗಿರುತ್ತೆ. ಹಾಗಾಗಿ ಅದನ್ನು ಫಾರ್ಮರ್ ಫ್ರೆಂಡ್ಲಿ ಅನಿಮಲ್ ಅಂತಲೂ ಕೂಡ ನಾವು ಕರಿಬೋದು. ಆಮೇಲೆ ನೀವು ವಾಸಸ್ಥಾನದ ಬಗ್ಗೆ ಕೇಳ್ತಾ ಇದ್ರಿ. ಇದು ಕಾಡಲ್ಲಿ ಅಷ್ಟೇ ಅಲ್ಲ, Even agriculture field, farmers field ಪಕ್ಕದಲ್ಲಿ ಎಡ್ಜಸ್ಸಲ್ಲಿ ಎಲ್ಲೆಲ್ಲಿ ಇಲ್ಲ ಸ್ಟ್ರೀಮ್ ಅಕ್ಕಪಕ್ಕ ಮರಗಳಿರುತ್ತೋ, ಪೊದೆಗಳಿರುತ್ತೋ, ಇಲ್ಲ ಬಿದಿರು ಮೆಳೆಗಳಿರುತ್ತೋ ಅಲ್ಲಿ ಕೂಡ ನಾವು ನೋಡ್ಬೋದು.
ಹ್ಮ್. ಓಕೆ.
ಈವನ್ ಬೆಂಗಳೂರಲ್ಲೇ ನಮ್ಮ IISc ಕ್ಯಾಂಪಸ್ಸಲ್ಲಿ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಕ್ಯಾಂಪಸ್ಸಲ್ಲೂ ಕೂಡ ಸಾಕಷ್ಟು ರೆಕಾರ್ಡ್ ಆಗಿದೆ ಮತ್ತು ಸ್ಟಡೀಸು ಆಗಿದೆ ಅಲ್ಲಿ.
ಓಕೆ.
ಮತ್ತು GKVK ಕ್ಯಾಂಪಸ್ಸಲ್ಲಿ ಎಲ್ಲಿ ಈವನ್ ಡಿಗ್ರೇಡೆಡ್ ಫಾರೆಸ್ಟಲ್ಲೂ ಕೂಡ ನಾವು ಸ್ಲೆಂಡರ್ ಲಾರಿಸನ್ನು ನೋಡ್ಬೋದು.
ಓಕೆ. ಹಾಗೆ ಇದಕ್ಕೆ ಹಾನಿ ಉಂಟು ಮಾಡುವಂತಹ ಪ್ರೆಡೇಟರ್ಸ್ ಯಾವುದು?
ಪ್ರಿಡೇಟರ್ಸ್ ಇದಕ್ಕೆ ಸ್ನೇಕ್ಸ್ ಇರುತ್ತೆ, ಸ್ನೇಕ್ಸು ಮತ್ತು ಔಲ್ಸು, ಈಗಲ್ಸು.
ಓಕೆ. ಓಕೆ. ಹ್ಮ್ ಹ್ಮ್.
ಮತ್ತು ಹೆಚ್ಚಿನ ತೊಂದರೆ ನಮ್ಮಿಂದನೇ ಇರುತ್ತೆ, ಮಾನವರಿಂದನೇ ಹೆಚ್ಚಿನ ತೊಂದರೆ ಇರುತ್ತೆ.
ನನ್ನ ಮುಂದಿನ ಪ್ರಶ್ನೆ ಅದೇ ಇತ್ತು. ಅಂದ್ರೆ ಇದು ಚಿರಪರಿಚಿತ ಅಲ್ಲ, ಸಾಕಷ್ಟು ಜನ ಇದ್ರ ಬಗ್ಗೆ ಕೇಳಿ ಕೂಡ ಇರೋದಿಲ್ಲ. ಅಂದ್ರೆ ಬಹುಶಃ ಇದರ ಸಂತತಿ ಕಡಿಮೆ ಆಗ್ತಾ ಇದೆ. ಈ ಪ್ರಾಣಿಗಿರುವಂತಹ ಥ್ರೆಟ್ಸ್ ಅಥವಾ ಅಪಾಯಗಳೇನು?
ಮುಖ್ಯ ಥ್ರೆಟ್ ಅಂತ ಹೇಳಿದ್ರೆ ನಾನು ಆವಾಗಲೇ ಹೇಳಿದೆ, ನಮ್ಮಿಂದನೇ, ಮನುಷ್ಯರಿಂದನೇ ಅದಕ್ಕೆ ಥ್ರೆಟ್ ಇರೋಂಥದ್ದು. ಏಕೆಂದರೆ ಅದೊಂದು ಮೂಢನಂಬಿಕೆಯಿಂದ ಅದು ಮೇಜರ್ ಥ್ರೆಟ್ ಅನಿಮಲ್ಗೆ.
ಹ್ಮ್.
ಏನಂತ ಹೇಳಿದ್ರೆ ಅದರಲ್ಲಿ ಒಂದು ಸೂಪರ್ ನ್ಯಾಚುರಲ್ ಪವರ್ ಇದೆ ಅಂತ ಹೇಳಿ.
ಓಕೆ. ಹ್ಮ್.
ಆಮೇಲೆ ಅವರು ವೈರಿಗಳ ಪ್ರತಿರೂಪ
ಅದು ಅಂತ
ಲಾರೀಸ್ ಅಂತೇಳಿ ಈಗ ನಾವು ಮಾಟ ಮಂತ್ರದಲ್ಲಿ ಸಹ ಭಾಳಷ್ಟು ಈಗಲೂ ಕೂಡ ಯೂಸ್ ಮಾಡ್ತಾರೆ. ಆದರೆ ಜೀವಂತವಾಗಿರೋ ಅನಿಮಲನ್ನೇ ಅವರು ತೊಗೊಂಬಂದು ಹಿಡಿದು ತೊಗೊಂಡು ಬಂದು ಅದಕ್ಕೆ ಆ ಪೂಜೆ ಮಾಡೋ ಟೈಮಲ್ಲೆಲ್ಲ ಸಾಕಷ್ಟು ಇಂಜುರೀಸ್ಗಳು, ವೂಂಡ್ಸ್ಗಳು ಭಾಳ ಆಗುತ್ತೆ.
ಹಿಡಿದು
ನಾವು ಇತ್ತೀಚೆಗೆ ಅಂದರೆ ಕಳೆದ ಒಂದು 6 ತಿಂಗಳ ಹಿಂದೆ ಒಂದು ಅನಿಮಲ್ನ ನಾವು ರೆಸ್ಕ್ಯೂ ಮಾಡಿದ್ವಿ. ಅದನ್ನು ಅಬ್ಸರ್ವ್ ಮಾಡುವಾಗ ಅದ್ರ ಒಂದು ತೋಳು ಪೂರ್ತಿ, ಅಂದರೆ ಒಂದು ಏನು ಕೈ ಪೂರ್ತಿ ಅದನ್ನು ಡಿಸ್ಕಿನ್ ಮಾಡಿಬಿಟ್ಟಿದ್ರು. ಈವನ್ ಫ್ಲೆಶ್ಶು ಕೂಡ ರಿಮೂವ್ ಮಾಡಿದರು, ಜಸ್ಟ್ ಬೋನ್ ಅಷ್ಟೇ ಕಾಣಿಸ್ತಾ ಇದ್ದಿದ್ದು. ಆವಾಗ ಇದು ಏನಕ್ಕೆ ಹಿಂಗೆ ಆಯಿತು, ಇಲ್ಲ ಏನಾದರೂ ಎಲೆಕ್ಟ್ರಿಕ್ ಶಾಕ್ ಈ ಥರದ್ದೇನಾದರೂ ಇರ್ಬೋದಾ ಅಂತೇಳಿ ಜಸ್ಟ್ ಅದೊಂದು ಎನ್ಕ್ವೈರಿ ಮಾಡುವಾಗ ಆವಾಗ ನಮಗೆ ಗೊತ್ತಾಗಿದ್ದು, ಈ ಲೈವ್ ಅನಿಮಲ್ಗೆ ಈ ಥರ ಅವರು ಏನು ಕೈಯಲ್ಲಿ ಡಿಸ್ಕಿನ್ ಈ ಥರ ಮಾಡೋದ್ರಿಂದ ಅದು ಸೇಮ್ ಎಫೆಕ್ಟು ಎನಿಮಿಗೂ, ಅವರು ಯಾರು ಎನಿಮಿ ಇರ್ತಾರೆ ಅವ್ರಿಗೂ ಕೂಡ ಆ ರೀತಿ ಆಗಬೇಕು ಅಂತೇಳಿ ಆ ಮಾಟ ಮಂತ್ರಗಳನ್ನು ಮಾಡ್ತಾರೆ ಅಂತ ಹೇಳೋದು.
ಹಿಂಸೆ ಕೊಟ್ಟಿರೋದು.
ಅದಲ್ಲದೆ ಲೈವ್ ಆಗಿ ಅನಿಮಲ್ನ ಬರ್ನು ಕೂಡ ಮಾಡ್ತಾರೆ.
ಹ್ಮ್ ಹ್ಮ್. ಇದಕ್ಕೇನಾದ್ರು ಶಿಕ್ಷೆ ಆ ಥರದ್ದೇನಾದ್ರು ಇದೆಯಾ?
ಶಿಕ್ಷೆ ಅಂತೂ ಖಂಡಿತ ಇದೆ. ಶೆಡ್ಯೂಲ್ 1 ಅನಿಮಲ್, ಇದು ನಮ್ಮ ವೈಲ್ಡ್ ಲೈಫ್ ಆ್ಯಕ್ಟ್ ಪ್ರಕಾರ ಶೆಡ್ಯೂಲ್ 1 ಅನಿಮಲ್, ಹಂಗಾಗಿ ಒಂದು ಹೈಯೆಸ್ಟ್ ಲೆವೆಲ್ ಆಫ್ ಪ್ರೊಟೆಕ್ಷನ್ ಇದೆ.
ಹ್ಮ್.
ಬಟ್ ಏನಂತ ಅಂದರೆ ಇದು ಇನ್ನೂ ಬೆಳಕಿಗೆ ಅಷ್ಟು ಬಂದಿಲ್ಲ
ಹ್ಮ್. ಹ್ಮ್ ಹ್ಮ್. ಹಾಗೆ ಜನರು ಅವರಾಗೆ ಅರ್ಥ ಮಾಡ್ಕೋಬೇಕು. ಅಂದ್ರೆ ನಮ್ಗೆ ಯಾವುದೇ ಹಕ್ಕಿಲ್ಲ ಮತ್ತೊಂದು ಪ್ರಾಣಿಗಾಗ್ಲಿ, ಪಕ್ಷಿಗಾಗ್ಲಿ, ಯಾವುದೇ ಜೀವಿಗಾಗ್ಲಿ ಹಾನಿ ಮಾಡುವಂಥ ಹಕ್ಕಿಲ್ಲ ಅನ್ನುವಂಥದ್ದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ.
ಹೌದು ಹೌದು, ಹೌದೌದು. ಮತ್ತು ಇದು ಸಾಕಷ್ಟು ಪೊದೆಗಳಲ್ಲಿ ವಾಸ ಮಾಡೋದ್ರಿಂದ ಫೈರ್ ಆಗೋ ಟೈಮಲ್ಲಿ ಇದಕ್ಕೆ ಎಸ್ಕೇಪ್ ಆಗೋದಕ್ಕೂ ಭಾಳ ಕಷ್ಟ ಆಗುತ್ತೆ. ಆ ಫೈರ್ ಕೂಡ ಒಂದು ಮೇಜರ್ ಥ್ರೆಟ್ ಅಂತಲೇ ನಾವು ಹೇಳ್ಬೋದು.
ಹೇಳ್ಬೋದು. ಓಕೆ. ಹಾಗೆ ಇದನ್ನ ಸಂರಕ್ಷಣೆ ಮಾಡಲಿಕ್ಕೆ ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ, ಹೇಗೆ ಇದರ ಸಂರಕ್ಷಣೆ ಆಗತ್ತೆ, ಆಗಕ್ಕೆ ಸಾಧ್ಯ ಇದೆ?
ಯಾಕೆಂದರೆ ಸಂರಕ್ಷಣೆ ನಾವು ಕೇವಲ ಒಂದು ಪರ್ಟಿಕ್ಯುಲರ್ ಸ್ಪೀಸೀಸ್ ಅಂತ ಇದಕ್ಕೋಸ್ಕರನೇ ಅಂತ ಮಾಡಲ್ಲ. ಜನರಲ್ ಆಗಿ Forest ಎಕೋಸಿಸ್ಟಮ್ನ ಸಂರಕ್ಷಣೆ ಮಾಡೋಂಥ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸಗಳನ್ನ ನಾವು ಮಾಡ್ತೀವಿ. ಈ ಅಫಾರೆಸ್ಟೇಷನ್ ಒಂದು, ಮತ್ತು ಒತ್ತುವರಿ ಆಗದಂಗೆ, ಅರಣ್ಯ ಭೂಮಿಗಳು ಒತ್ತುವರಿ ಆಗದಂಗೆ ಕಾಪಾಡ್ಕೊಳ್ಳೋ ಅಂಥದ್ದು, ಮತ್ತು ಬೆಂಕಿನ ನಿಯಂತ್ರಿಸುವಂಥದ್ದು, ಮಾನವ ಮತ್ತು ಪ್ರಾಣಿ ಸಂಘರ್ಷಗಳನ್ನು ಕಡಿಮೆ ಮಾಡೋದಕ್ಕೆ ಯಾವ್ಯಾವ ಕ್ರಮಗಳನ್ನು ನಾವು ಅನುಸರಿಸಬೇಕು, ಈ ಎಲ್ಲ ಕ್ರಮಗಳನ್ನ ನಾವು ನಮ್ಮ ಹಂತದಲ್ಲಿ ಖಂಡಿತ ನಾವು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇದರ ನಾನು ಡಿಸ್ಟ್ರಿಬ್ಯೂಷನ್ ಹೇಳ್ದಂಗೆ ಫಾರೆಸ್ಟಲ್ಲಿ ಅಲ್ಲದೆ ಸಾಕಷ್ಟು ಕಮ್ಯುನಿಟಿ ಲ್ಯಾಂಡ್ಗಳಲ್ಲಿ, ಪ್ರೈವೇಟ್ ಲ್ಯಾಂಡ್ಗಳಲ್ಲೂ ಕೂಡ ಇದರ ಡಿಸ್ಟ್ರಿಬ್ಯೂಷನ್ ಇರೋದ್ರಿಂದ ನಮಗೆ ಅದು ತೀರಾ ಒಂದು ಓವರಾಲ್ ಪ್ರೊಟೆಕ್ಷನ್ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಸ್ವಲ್ಪ ಕಷ್ಟ ಆಗಂಥದ್ದು ಇದೆ.
ಹಾಗೆ ಇಲಾಖೆಯ ಜೊತೆ ಸಮುದಾಯದ ಪಾತ್ರ ಬಹಳ ಮುಖ್ಯ ಆಗತ್ತೆ.
ಬಹಳ ಮುಖ್ಯ, ಬಹಳ ಮುಖ್ಯ. ಏಕೆಂದರೆ ನಾವು ಸಾರ್ವಜನಿಕವಾಗಲಿ ಇಲ್ಲ ರಾಜಕೀಯವಾಗಲಿ ಅವರ ಒಂದು ಸಹಕಾರ ಇಲ್ಲದೆ ನಾವು ಸಂಪೂರ್ಣವಾಗಿ ಇಂಥ ಸಮಸ್ಯೆಗಳನ್ನ ನಿಯಂತ್ರಿಸಲು ಇಲಾಖೆಗಷ್ಟೇ ಕಷ್ಟ ಆಗುತ್ತೆ. ಹಾಗಾಗಿ ಅವರ ಒಂದು ಸಹಕಾರ, ಅದರಲ್ಲೂ ಜನಗಳ ಸಹಕಾರ ಭಾಳ ಮುಖ್ಯ ಆಗುತ್ತೆ.
ಓಕೆ, ಕೊನೆಯದಾಗಿ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೀವಿ. ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಸಂದೇಶ ಏನು ಕೊಡೋಕ್ಕೆ ಇಷ್ಟಪಡ್ತೀರಾ?
ಈಗ ತಮಗೆ ಗೊತ್ತಿದೆ, ಈಗ ನಾಗರಿಕತೆ ಬೆಳೆದಂಗೆ ನಾವು ಕೂಡ ಈ ಅರಣ್ಯದಿಂದ, ಪರಿಸರದಿಂದ ತುಂಬ ದೂರ ಹೋಗ್ತಾ ಇದ್ದೀವಿ. ಪ್ರತಿ ಒಂದೊಂದು ಜನ್ರೇಷನ್ನು ದೂರ ಹೋಗ್ತಾ ಇದ್ದೀವಿ ನಾಗರಿಕತೆ ಹೋದಂಗೆ. ಇದನ್ನು ನೆನಪು ಮಾಡೋದಕ್ಕೆ ಸಾಕಷ್ಟು ಪ್ರಕೃತಿಗಳಲ್ಲಿ ವಿಕೋಪಗಳು ಆಗ್ತಾ ಇರುತ್ತೆ.
ಹ್ಮ್
ನೆನಪು ಮಾಡೋದಕ್ಕೆ ನಾವು ಎಷ್ಟು ದೂರ ಬಂದಿದ್ದೀವಿ ಅಂತ ಹೇಳಿದ್ರೆ ನಮಗೂ ಕಾಡಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನೋ ಒಂದು ಪ್ರವೃತ್ತಿಯನ್ನು ನಾವು ಬೆಳೆಸ್ಕೊಂಡಿದ್ದೀವಿ. ಇದನ್ನು ನೆನಪು ಮಾಡೋದಕ್ಕೆ ಆಗಾಗ ಈ ಥರ ಪ್ರಕೃತಿ ವಿಕೋಪಗಳು ಬರ್ತಾ ಇರುತ್ತೆ. ಬಟ್ ಅದರಲ್ಲೂ ನಮ್ಮ ಧೋರಣೆ ಏನಂದರೆ ಆ ಮೂಮೆಂಟಲ್ಲಿ ಅಷ್ಟೇ ನಾವು ಒಂದು ಸಹಾನುಭೂತಿಯನ್ನು ತೋರಿಸ್ತೀವಿ, ಅದಾದ ಮೇಲೆ ಮರ್ತು ಬಿಡ್ತೀವಿ. ಅದಕ್ಕೋಸ್ಕರ ನಮ್ಮ ಈಗಿನ ಪೀಳಿಗೆಗೆ ನಾವು ನಮ್ಮಿಂದ ಮಾಡಬೇಕಾದಂಥ ಒಂದು ಮುಖ್ಯ ಕರ್ತವ್ಯ ಏನಂತಂದರೆ ಒಂದು ಪರಿಸರ ಶಿಕ್ಷಣವನ್ನು ನಾವು ಕೊಡೋಂಥದ್ದು, ಪರಿಸರ ಪ್ರಜ್ಞೆಯನ್ನು ಅವರಲ್ಲಿ ಮೂಡಿಸುವಂಥದ್ದು, ಮತ್ತು ಎಕೋ ಫ್ರೆಂಡ್ಲಿ ಲೈಫ್ ಸ್ಟೈಲನ್ನು ಅಳವಡಿಸೋದಕ್ಕೆ ನಾವು ಪ್ರಯತ್ನವನ್ನು ಪಡಬೇಕಾಗತ್ತೆ. ಏಕೆಂದರೆ ಈಗ ಅದು ಇನ್ನೆವಿಟಬಲ್, ನಾವು ಮಾಡಲೇಬೇಕು. ಈಗ ನಮ್ಮ ಜನ್ರೇಷನ್ ಎಲ್ಲ conservation ಜನ್ರೇಷನ್ನು, ಈಗ ಡೆಸ್ಟ್ರಕ್ಷನ್ ಇನ್ನೊಂದು ಮಾಡೋದಕ್ಕೆ ಆಗಲ್ಲ. ಯಾಕೆಂದರೆ ಅಷ್ಟು ಸ್ಟ್ರಿಂಜೆಂಟ್ ಲಾಸ್ಗಳು, ರೂಲ್ಸ್ಗಳು ಇರೋದ್ರಿಂದ ನಮ್ಮ ಜನ್ರೇಷನ್ conservation ಜನ್ರೇಷನ್ ಆಗಿರೋದ್ರಿಂದ ನಾವು ಅನಿವಾರ್ಯತೆ ಇದ್ದೇ ಇದೆ.
ನಿಜ
ಅದಕ್ಕಿಂತನೂ ಇಂಪಾರ್ಟೆಂಟಾಗಿ ಒಂದು ಫಂಡಮೆಂಟಲ್ ಡ್ಯೂಟಿ ಕೂಡ ನಮ್ಮದು ಈ ಪರಿಸರನ ಕಾಪಾಡ್ಕೊಳ್ಳೋದು ಮತ್ತು ಪ್ರಾಣಿ ಪಕ್ಷಿಗಳಿಗೆ ಒಂದು ಸಹಾನುಭೂತಿಯನ್ನು ತೋರುವಂಥದ್ದು ನಮ್ಮ fundamental being citizen of India ನಮ್ಮ ಒಂದು ಫಂಡಮೆಂಟಲ್ ಡ್ಯೂಟಿ ಕೂಡ ಆಗಿರುತ್ತೆ.
ನಿಜ.
ಇನ್ನು ಈಗಿನ ಪೀಳಿಗೆಯನ್ನು ಪರಿಸರಕ್ಕೆ ಹತ್ತಿರ ಮಾಡುವಂಥ ಸಲುವಾಗಿ ಈ ಎಲ್ಲ ನಾವು ಡೇಸ್ಗಳು, tiger day, leopard day, bear day ಇವೆಲ್ಲ ಮಾಡೋ ಉದ್ದೇಶ ಏನಂತ ಅಂದರೆ, ಈ ಪ್ರಕೃತಿಯಲ್ಲಿ ಮತ್ತು ನಮ್ಮ ಏನು ಅರಣ್ಯಗಳಲ್ಲಿ ಯಾವ ರೀತಿಯ ಒಂದು ಏನು ನೆಟ್ವರ್ಕ್ ಸಿಸ್ಟಮ್ ಇರುತ್ತೆ, ಆ Forest ಎಕೋಸಿಸ್ಟಮ್ ಎಷ್ಟು ಸೆನ್ಸಿಟಿವ್ ಇರುತ್ತೆ, ಅದರಲ್ಲಿ ಒಂದು ಸ್ಪೀಸೀಸು ಎಕ್ಸ್ಟಿಂಕ್ಟ್ ಹೋದರೂ ಕೂಡ ಅದರದ್ದು ಇಂಪ್ಯಾಕ್ಟ್ ಅದು ಇಮಿಡಿಯೇಟಾಗಿ ಇರೋಲ್ಲ, ಬಟ್ ಲಾಂಗ್ ಟರ್ಮಲ್ಲಿ ಅದರ ಇಂಪ್ಯಾಕ್ಟ್ ಈಗ ನಾವು ಕರೋನಾ ವೈರಸ್ ಅದು ಯಾವ ರೀತಿ ಬಂತಂತೇಳಿ ಈಗ ತಮಗೆಲ್ರಿಗೂ ಗೊತ್ತಿದೆ.
ಹ್ಮ್ ಹ್ಮ್ ನಶಿಸಿ ಹೋದ್ರು. ಯಾ,
ಅಂದರೆ ಎಕೋಸಿಸ್ಟಮಲ್ಲಿ ಆ ಒಂದು ಚೈನ್ ಬ್ರೇಕ್ ಆದರೆ ಅದರದ್ದು ಇಂಪ್ಯಾಕ್ಟ್ ಯಾವ ರೀತಿ ಇರುತ್ತೆ ಅಂತೇಳಿ ಒಂದು ಅವೇರ್ನೆಸ್ನ ತರೋಂಥದ್ದು, ಮತ್ತು ಅವ್ರಿಗೆ ಒಂದು ಪರಿಸರ ಶಿಕ್ಷಣವನ್ನು ಕೊಟ್ಟಾಗ ಅವರು ಕೂಡ ಮುಂದಿನ ದಿನಗಳಲ್ಲಿ ಸಂರಕ್ಷಣೆಗೆ ಖಂಡಿತವಾಗ್ಲೂ ಕೈ ಜೋಡಿಸ್ತಾರೆ ಅನ್ನೋ ಉದ್ದೇಶದಿಂದ ಈ ಎಲ್ಲ ದಿನಗಳನ್ನ ನಾವು ಆಚರಣೆ ಮಾಡ್ತಾ ಬಂದಿದ್ದೀವಿ. ನಾವು ಸಂರಕ್ಷಣೆ ಶುರುವಾಗೋದು ಎಲ್ಲೋ ಕಾಡಲ್ಲಿ ಇಲ್ಲ ನಾವು ಗಿಡ ಮರಗಳನ್ನ ಬೆಳೆಸಿದ ತಕ್ಷಣ ದೂರ ಕಾಡಲ್ಲಿ ಆಗತ್ತೆ ಅಂತಲ್ಲ. ಸಂರಕ್ಷಣೆ ಅನ್ನೋದು ಮನೆಗಳಿಂದ ಬರಬೇಕು. ಮನೆಗಳಲ್ಲಿ ನಾವು ಈಗ ನೀರನ್ನು, ಕರೆಂಟನ್ನು, ಈ ನೈಸರ್ಗಿಕ ಸಂಪತ್ತುಗಳು ಏನಿದೆ ಅದನ್ನು ಮಿತವಾಗಿ ಅವಶ್ಯಕತೆಗೆ ತಕ್ಕಂಗೆ ವೇಸ್ಟ್ ಮಾಡ್ದಂಗೆ ಬಳಸೋಂಥದ್ದು.
ಮಿತವಾಗಿ ಬಳಸೋದು,
ಮತ್ತು ನೀವು ನಿಮ್ಮ ಮನೆಯ ಅಂಗಳದಲ್ಲಿ ಹೂ ಬಿಡೋಂಥ ಗಿಡಗಳನ್ನ ನೀವು ನೆಟ್ಟಾಗ ಅದಕ್ಕೆ ನೀವು ಅಬ್ಸರ್ವ್ ಮಾಡ್ಬೋದು, ಎಷ್ಟು ಇನ್ಸೆಕ್ಟ್ಸ್ಗಳು, ಬಟರ್ಫ್ಲೈಸ್ಗಳು, ದುಂಬಿಗಳು ಅದು ಅದರ ಅಂದರೆ ಅದರಲ್ಲಿ ಶೆಲ್ಟರ್ ತೊಗೊಳುತ್ತೆ ಅಂತೇಳಿ.
ದುಂಬಿಗಳು.
ಅಟ್ಲೀಸ್ಟ್ ನಮ್ಮ ಕಡೆಯಿಂದ ನಾವು ಒಂದು ಪರಿಸರಕ್ಕೆ ಮಾಡ್ಬೋದಂತ ಒಂದು ಸಣ್ಣ ಕೆಲಸಗಳು ಇಲ್ಲಿಂದ ಮನೆಯಿಂದ ನಾವು ಶುರು ಮಾಡಬೇಕು. ಆಮೇಲೆ ನಾವು ಅನ್ಲೆಸ್ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡದೇ ಇದ್ದರೆ, ಇಲ್ಲ ನಮ್ಮ ಕಾಡಲ್ಲಿರುವಂಥ ಈ ಒಂದು ಏನು ಎಕೋಸಿಸ್ಟಮ್ ಸೆನ್ಸಿಟಿವ್ನೆಸ್ ಜನರಿಗೆ ನಾವು ಹೇಳಲಿಲ್ಲ ಅಂತಂದರೆ ಅವರು ಯಾವುದೇ ಕಾರಣಕ್ಕೂ ನಮ್ಮ ಸಂರಕ್ಷಣೆಯಲ್ಲಿ ಭಾಗಿಯಾಗಲ್ಲ. ಯಾಕೆಂದರೆ ನಮ್ಗೆ ಗೊತ್ತಿಲ್ಲದೆ ಏನಾದ್ರು ವಿಷಯದಲ್ಲಿ ನಾವು ಯೂಶ್ವಲಿ ತಲೆ ಕೆಡಿಸ್ಕೊಳ್ಳಲ್ಲ. ಹಂಗಾಗಿ ಈ ಒಂದು ಎಕೋಸಿಸ್ಟಮ್ ಬಗ್ಗೆ, ಅದರಲ್ಲಿ ಇರುವಂಥ ಈ ಸರಪಳಿಗಳ ಬಗ್ಗೆ ನಾವು ಈಗಿನ ಜನ್ರೇಷನ್ನಿಗೆ ಹೇಳುವಂಥದ್ದು ನಮ್ಮ ಕರ್ತವ್ಯ ಆಗುತ್ತೆ. ಏಕೆಂದರೆ ಮುಂದೊಂದು ದಿನದಲ್ಲಿ ಅವರು ಕೂಡ ನಮ್ಮ ಜೊತೆ ಸಂರಕ್ಷಣೆಯಲ್ಲಿ ಕೈ ಜೋಡಿಸ್ತಾರೆ ಅನ್ನೋ ಉದ್ದೇಶದಿಂದ ನಾವು ಅವರಿಗೆ ಕರೆಯನ್ನು ನಾವು ನೀಡಬೇಕಾಗತ್ತೆ.
ಬಹಳ ಸಂತೋಷ ಮ್ಯಾಮ್, ಕಾರ್ಯಕ್ರಮಕ್ಕೆ ಬಂದು SlenderLoris ನಮಗೆ ತುಂಬ ಕಡಿಮೆ ತಿಳಿದಿರುವಂತಹ ಒಂದು ಪ್ರಾಣಿಯ ಪರಿಚಯ ಮಾಡಿಕೊಟ್ರಿ, ಹಾಗೆ ಅದಕ್ಕಿರುವಂತಹ ಅಪಾಯಗಳ ಬಗ್ಗೆ ತಿಳಿಸ್ಕೊಟ್ರಿ, ಜನರು ಹೇಗೆ ಮುನ್ನೆಚ್ಚರಿಕೆ ವಹಿಸಬೇಕು, ಎಚ್ಚರಿಕೆ ವಹಿಸಬೇಕು, ಸಂರಕ್ಷಣೆ ಮಾಡಬೇಕು ಅನ್ನೋದನ್ನ ತಿಳಿಸಿದ್ರಿ. ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.